Siddaramaiah ಹೇಳ್ತಾ ಇದ್ರು, ಅಶೋಕನ್ಗೇನೋ ಲೆಕ್ಕ ಗೊತ್ತಿದೆಯಾ ಅಂತ. ನಿನಗೆ ಲೆಕ್ಕ ಕೊಟ್ಟಿದ್ರೆ ಈ ಸಾವು ಯಾಕೆ ಆಗ್ತಾ ಇತ್ತು? ನಿನಗೆ ಕೂಡೋ ಕೊಡೆಯೋ ಲೆಕ್ಕ ಕರೆಕ್ಟಾಗಿ ಗೊತ್ತಿದ್ರೆ ನಿಮಗೆ ಈ ಸಾವು ಯಾಕೆ ಆಗ್ತಾ ಇತ್ತು? ಇದು ಸರ್ಕಾರ ಪ್ರಾಯೋಜಿತ ಕೊಲೆ, ಇದು ಸರ್ಕಾರ ಪ್ರಾಯೋಜಿತ ಕೊಲೆ. ಈ ರೀತಿ ಈಗಾಗಲೇ ವೇತನ ಸಿಗದೆ ಗ್ರಂಥಪಾಲಕರ ಆತ್ಮಹತ್ಯೆ, ಬಿಲ್ ಪಾವತಿ ಆಗದೆ ಕಾಂಟ್ರಾಕ್ಟರ್ಗಳ ಆತ್ಮಹತ್ಯೆ, ವರ್ಗಾವಣೆ ಕಮಿಷನ್ ದಂಧೆಯಲ್ಲಿ ಪೊಲೀಸ್ ಅಧಿಕಾರಿಗಳ ಆತ್ಮಹತ್ಯೆ, ನಿಗಮ ಸಾಲ ಸಿಗದೆ ನಿಗಮಗಳಲ್ಲಿ ಸರ್ಕಾರಿ ನಿಗಮ ಸಾಲ ಸಿಗದೆ ಮೈಕ್ರೋ ಫೈನಾನ್ಸ್ ಕಿರುಕುಳದಲ್ಲಿ ಬಡವರ ಆತ್ಮಹತ್ಯೆ, ಬರ ಮತ್ತು ಫ್ಲಡ್ಡಲ್ಲಿ ಪರಿಹಾರ ಸಿಗದೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ. ಮನೆಯಾಳ ಸರ್ಕಾರ ಇದು. ದಿವಾಳಿ ಮಾಡಿ ಜನಸಾಮಾನ್ಯರ ಆತ್ಮಹತ್ಯೆ ಭಾಗ್ಯ, ಇವ್ರದ್ದು ಐದನೇ ಆರನೇ ಭಾಗ್ಯ ಆತ್ಮಹತ್ಯೆ ಭಾಗ್ಯ.